ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ನಮ್ಮ ಕಡೆ ತುಂಬ ಸ್ಪೆಷಲ್ ಆಗಿರೋ Akkirotti recipeನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇದನ್ನು ಬಿಸ್ನೆಸ್ ಕೂಡ ಹೇಗೆ ಕ್ರಿಯೇಟ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ಹೇಳ್ತೀನಿ. ಅದರಲ್ಲಿ ಯಾರು ಗೆದ್ದಿದ್ದಾರೆ, ಅವರು ಏನು ಲಾಭ ಗಳಿಸ್ತಿದ್ದಾರೆ, ನೀವು ಯಾವ ಕ್ವಾಂಟಿಟಿಲಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಮುಂದೆ ವಿವರಣೆ ಕೊಡ್ತಾ ಹೋಗ್ತೀನಿ. ಇಲ್ಲಿ ಫಸ್ಟಿಗೆ ನಾವು ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಫಸ್ಟಿಗೆ ನಾನಿಲ್ಲಿ ಅರ್ಧ ಕಪ್ಪು ಅನ್ನವನ್ನು ತಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಾದರೂ ತಗೋಬೋದು. ನೀವು ಎಷ್ಟು ಜನ ಇದ್ದೀರಿ, ಇಲ್ಲಿ ನಾನು ನಾಲ್ಕು ಜನಕ್ಕೆ ಸೇರಿ ಮಾಡಿರೋದು. ಅರ್ಧ ಕಪ್ಪು ಅನ್ನಕ್ಕೆ ಒಂದು ಕಪ್ಪು ನೀರನ್ನು ಸೇರಿಸ್ಕೊತಿದ್ದೀನಿ. ಯಾಕೆ ಅಂದರೆ ಇಲ್ಲಿ ಅನ್ನವನ್ನು ಫಸ್ಟ್ ಬೇಯಿಸ್ಕೋಬೇಕು. ಅನ್ನ ಹಾಕಿಲ್ಲ ಅಂದರೆ ರೊಟ್ಟಿ ಸಾಫ್ಟಾಗಿ ಬರೋಲ್ಲ. ಅದೇ ರೀಸನ್ಗೆ ಅನ್ನ ಹಾಕ್ತಾರೆ ಅಕ್ಕಿ ರೊಟ್ಟಿಗೆ. ಇಲ್ಲಿ ಅನ್ನ ಮತ್ತು ನೀರನ್ನು ಸೇರಿಸ್ಕೊಂಡು ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಅನ್ನ ಸಾಫ್ಟಾಗಿ ಬರಬೇಕು. ನಾವು ಹಿಟ್ಟಿನ ಜೊತೆಗೆ ನಾದಬೇಕಾದ್ರೆ ಅನ್ನ ಎಲ್ಲೂ ನಮಗೆ ಸಿಗಬಾರ್ದು. ಹಾಗಾಗಿ ಅನ್ನ ಸ್ವಲ್ಪ ಐದು ನಿಮಿಷ ಬೇಯೋ ತನಕ ಬಿಡಬೇಕಾಗುತ್ತೆ. ನಾವು ಇವಾಗ ನಾನು ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಿಟ್ಟು ಕೂಡ ನೀವು ಇಲ್ಲಿ ನಾನು ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಎರಡು ಕಪ್ ಸೇರಿಸ್ಕೊಂಡಿದ್ದೀನಿ. ನೀವು ಯಾವುದೇ ಅಕ್ಕಿ ಹಿಟ್ಟು ಬೇಕಾದರೂ ತೊಗೊಳ್ಳಿ, ಅಂದರೆ ಮಾರ್ಕೆಟಲ್ಲಿ ಸಿಗೋದಾದರೂ ತೊಗೊಳ್ಳಿ ಅಥವಾ ಮನೇಲೆ ಮಾಡ್ಕೊಂಡಿರೋದಾದರೂ ತೊಗೊಳ್ಳಿ. ಸ್ವಲ್ಪ ನೈಸ್ ಆಗಿರಿದ್ರೆ ಅಕ್ಕಿ ಹಿಟ್ಟು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಎರಡು ಕಪ್ ಹಾಕೊಂಡ ನಂತರ ಒಂದು ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಅದು ಒಳಗಡೆಯಿಂದ ಬಬಲ್ಸ್ ಬಂದು ಹೊರಗೆ ಬಂದು ಆ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿರುತ್ತೆ ಆ ಟೈಮಿಗೆ. ಎರಡು ನಿಮಿಷ ಆದಮೇಲೆ ನೀವು ಉರಿನ ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಬಿಡಬೇಕು. ಅದು ಚೆನ್ನಾಗಿ ಒಂದು ಐದು ನಿಮಿಷ ಒಳಗಡೆ ಏನು ಇದಿರುತ್ತಲ್ಲ, ಕಾವಿರುತ್ತಲ್ಲ, ಅದ್ರ ಅದರಲ್ಲಿ ಹಿಟ್ಟು ಚೆನ್ನಾಗಿ ಬೆಂದಿರುತ್ತೆ. ಈ ಥರ ಬಂತು ನೋಡಿ ಬಬಲ್ಸು. ಆವಾಗ ಏನು ಮಾಡಬೇಕು, ಹಿಟ್ಟನ್ನೆಲ್ಲ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು ನೀವು. ಇಲ್ಲ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡಿ ಮಿಕ್ಸ್ ಮಾಡಿಕೊಂಡು ಇವಾಗ ಪ್ಲೇಟನ್ನು ಮುಚ್ಚಿ ಇಡಬೇಕು ನೀವು. ಅದು ಸ್ವಲ್ಪ ಒಂದು ಹತ್ತು ನಿಮಿಷ ಆರಿದ ನಂತರ ಬೇರೆ ಪಾತ್ರೆಗೆ ಹಾಕ್ಕೊಂಡು ಹಿಟ್ಟನ್ನು ನಾದ್ಕೋಬೇಕು. ಇವಾಗ ಇದು ಆಗ್ತಾ ಇರಲಿ, ನಾನು ನಿಮಗೆ ಬಿಸ್ನೆಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟಿಗೆ ನಾವಿಲ್ಲಿ ಒಂದು ಕೆ ಜಿ ಹಿಟ್ಟಿಂದ ನೀವು ಅಳತೆ ಪ್ರಕಾರನೇ, ಅಂದರೆ ಒಂದು ಅಳತೆ ಅಂತ ಇರುತ್ತಲ್ಲ, ಇವಾಗ ಬಿಸ್ನೆಸ್ ಮಾಡಬೇಕು ಅನ್ನೋದಾದರೆ ಒಂದು ಮೆಷರ್ಮೆಂಟ್ ಬೇಕೇ ಬೇಕಾಗುತ್ತೆ. ಎಷ್ಟು ರೊಟ್ಟಿ ಆಗುತ್ತೆ, ಹೇ ಹೇಗೋ ಕೈಯಲ್ಲಿ ತಗೋತೀವಿ ಹೇಗೋ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ಇಲ್ಲಿ ಒಂದು ಕೆ ಜಿ ಹಿಟ್ಟಿಂದ ಮೂವತ್ತರಿಂದ ಮೂವತ್ತೆರಡು ರೊಟ್ಟಿ ಮಾಡ್ಕೋಬೋದು. ಅಂದರೆ ಒಂದು ಮೂವತ್ತು ಗ್ರಾಮ್ ಹಿಟ್ಟು, ಈ ಅನ್ನ ಮತ್ತು ಹಿಟ್ಟನ್ನು ಮಿಕ್ಸ್ ಮಾಡಿದ್ದೆ ಮೂವತ್ತರಿಂದ ಮೂವತ್ತು ಗ್ರಾಮ್ ಮೂವತ್ತೆರಡು ಗ್ರಾಮ್ ಹಿಟ್ಟು ತಗೊಂಡು ಒಂದು ರೊಟ್ಟಿನ ನೀವು ಮಾಡ್ಕೋಬೋದು. ಒಂದು ಕೆ ಜಿಗೆ ಏನಿಲ್ಲ ಅಂದರೂ ಮೂವತ್ತು ರೊಟ್ಟಿ ಕಂಪಲ್ಸರಿ ಆಗೇ ಆಗುತ್ತೆ. ಸೊ ಇದನ್ನು ನೀವು ಹತ್ತರಿಂದ ಹನ್ನೆರಡು ರೂಪಾಯಿಗೆ ಮಾರ್ಬೋದು. ಯಾವುದಾದ್ರೂ ನಾನ್ ವೆಜ್ ಹೋಟೆಲ್ಗೆ ತುಂಬ ಸೂಟೇಬಲ್ ಆಗುತ್ತೆ. ಯಾಕೆಂದರೆ ಈ ರೊಟ್ಟಿ ಕಾಂಬಿನೇಷನ್ ಆಗೋದೇ ನಾನ್ ವೆಜ್ ಹೋಟೆಲ್ಗಳಿಗೆ. ಹಾಗಾಗಿ ಈ ಇದನ್ನು ನೀವು ಕೈಯಲ್ಲಿ ತಟ್ಟೋಕ್ಕೆ ಬರಲಿಲ್ಲ ಅಂದರೆ ರೊಟ್ಟಿ ಮಷಿನ್ಗಳು ಸಿಗ್ತವೆ ಆನ್ಲೈನಲ್ಲಿ ಅಥವಾ ಬೇರೆ ಬೇರೆ ಶಾಪಲ್ಲಿ ಸಿಗ್ತವೆ, ನೀವು ವಿಚಾರಿಸ್ಬೋದು. ಆ ಥರ ಮಾಡಿಕೊಂಡ್ರೆ ತುಂಬ ತೆಳ್ಳಗೆ ಬಂದು ನಿಮಗೆ ಇನ್ನೂ ಕೂಡ ಜಾಸ್ತಿನೂ ಆಗ್ಬೋದು ರೊಟ್ಟಿ. ನಾನು ಯಾವತ್ತೂ ಮೆಜರ್ಮೆಂಟಲ್ಲಿ ಮಾಡಿಲ್ಲ, ಬಟ್ ಅವ್ರು ಹೇಳಿರೋ ಪ್ರಕಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಏನು ಮಾಡ್ತಾರೆ ಅಂದರೆ ಅವ್ರದ್ದೇ ಒಂದು ಸಣ್ಣ ಕೈಗಾಡಿ ಥರ ಹೋಟೆಲ್ ಇದೆ, ಅಲ್ಲಿ ಅವರು ಎಷ್ಟು ಅರ್ನಿಂಗ್ ಮಾಡ್ತಾರೆ ಅಂತ ಅಂದರೆ ಡೈಲಿ ಅವ್ರದ್ದೇ ನೂ ಹಂಡ್ರೆಡ್ ರೊಟ್ಟಿ ಖಾಲಿ ಆಗುತ್ತಂತೆ. ಒಂದು ರೊಟ್ಟಿ ಒಂದೇ ರೊಟ್ಟಿಗೆ ಅವರು ಮೂವತ್ತು ರೂಪಾಯಿ ವಿತ್ ಗ್ರೇವಿ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಆಮೇಲೆ ಡಬಲ್ ರೊಟ್ಟಿ ಬೇಕು ಅಂದರೆ ಫಿಫ್ಟಿ ರುಪೀಸ್, ಅಂದರೆ ಸಿಕ್ಸ್ಟಿ ತೊಗೊಳ್ಳಲ್ಲ. ಈಗೆಲ್ಲ ಹಾಗೇ ಅಲ್ವಾ, ಡಬಲ್ ಅಂದರೆ ಕಡಿಮೆ, ಸಿಂಗಲ್ ಅಂದರೆ ಜಾಸ್ತಿ ಇರುತ್ತೆ. ಈ ರೀತಿ ಮಾಡಿ ಅವರು ಎಷ್ಟು ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂದರೆ ಅದಕ್ಕೋಸ್ಕರ ಯಾರಾದರೂ ಮಾಡೋರು ಇದ್ದರೆ ಈ ಥರ ತುಂಬ ಈಸಿ ಮೆಥಡಲ್ಲಿ ಇರುತ್ತೆ. ನಿಮಗೆ ಹೇ ಇದೇ ಒಂದು ಮೆಥಡ್ ಅಂತಲ್ಲ, ಬೇರೆ ರೀತಿಯಲ್ಲೂ ಮಾಡ್ಕೋಬೋದು. ಸಾಕಷ್ಟು ವಿಡಿಯೋಗಳು ಅಕ್ಕಿ ರೊಟ್ಟಿ ಮಾಡುವಂಥ ಸಾಕಷ್ಟು ವಿಡಿಯೋಗಳು ಇದ್ದಾವೆ. ಬಟ್ ನಾನ್ ವೆಜ್ಜಿಗೆಲ್ಲ ಸೂಟ್ ಆಗೋವಂಥ ಇದು ಮೆಥಡ್ ಅಂದರೆ ಇದೇನೇ, ನಮ್ಮ ಕಡೆ ಮಾಡುವಂಥ ಮೆಥಡೇ. ಕೆಲವರು ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಾರೆ, ಇನ್ನು ಕೆಲವರು ಪ್ಲಾಸ್ಟಿಕ್ಕನ್ನು ಎಣ್ಣೆ ಎಲ್ಲ ಹಾಕ್ಕೊಂಡು ರ ಇದು ಮಾಡ್ತಾರೆ ಚಪಾತಿ ಥರ. ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅದೇನು ಅವಶ್ಯಕತೆ ಇರಲ್ಲ. ಇಲ್ಲಿ ನಮ್ಮ ಕಡೆ ಮಾಡೋದೇನೆಂದರೆ ಈ ಥರ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೇ ನಾದ್ಕೋಬೇಕು ನಾವು. ನಾದ್ಕೊಂಡು ಒಂದು ಮುದ್ದೆ ತಗೊಂಡು, ಎಷ್ಟು ಬೇಕು ನಿಮ್ಗೊಂದು ರೊಟ್ಟಿ ಅಳತೆಗೆ ಒಂದು ಅಷ್ಟು ಮುದ್ದೆ ತಗೊಂಡು ಈ ಶೇಪಲ್ಲಿ ನಾವು ನೀರು ಮುಟ್ಕೋತಾನೆ ಆ ಶೇಪಿಗೆ ಹಿಟ್ಟನ್ನು ತಂದ್ಕೊಂಡು ನಾವು ರೊಟ್ಟಿ ಕೈಯಲ್ಲೇ ತಟ್ಕೋತೀವಿ. ನಿಮ್ಗೆ ಕೈಯಲ್ಲಿ ತಟ್ಕೊಳ್ಳೋಕೆ ಬರಲ್ಲ ಅಂದರೆ ಈ ಥರ ಪ್ಲಾಸ್ಟಿಕ್ ಮೇಲೆ ಹಾಕ್ಕೊಂಡು ಮತ್ತೊಂದು ಪ್ಲಾಸ್ಟಿಕ್ ಮೇಲೆ ಕವರ್ ಮಾಡಿಕೊಂಡು ಲಟ್ಟಣಿಗೆಯಲ್ಲಿ ಲಟ್ಸ್ಕೊಳ್ಳಿ, ತೊಂದರೆ ಏನಿಲ್ಲ. ಅಥವಾ ನೀವು ಮಷಿನ್ ಇದ್ಬಿಟ್ರೆ ಅದು ಇನ್ನೂ ಬೆಸ್ಟು. ಅದು ಸೇಮ್ ಪ್ರೊಸೀಜರು, ಕೆಳಗಡೆ ಒಂದು ಪ್ಲಾಸ್ಟಿಕ್ಕು ಮತ್ತು ಮೇಲ್ಗಡೆ ರೊಟ್ಟಿ ಇಟ್ಟು ಆಮೇಲೆ ಮತ್ತೊಂದು ಮೇಲ್ಗಡೆ ಪ್ಲಾಸ್ಟಿಕ್ ಕವರ್ ಹಾಕಿ ಮೇಲ್ಗಡೆಯಿಂದ ಪ್ರೆಸ್ ಮಾಡ್ತಾರೆ. ಈಸಿ ಇರುತ್ತೆ ಅದು, ಅದು ಇನ್ನೂ ತೆಳ್ಳಗೆ ಬರುತ್ತೆ. ಇಲ್ಲಿ ನಾವು ತಟ್ಟೋದು ಅಷ್ಟು ತೆಳ್ಳಗೆ ಬರಲ್ಲ. ತುಂಬ ಚೆನ್ನಾಗಿ ಮಾಡೋರು ಜಾಸ್ತಿ ಇದ್ದಾರೆ, ಇಲ್ಲ ಅಂತಲ್ಲ. ಇಲ್ಲಿ ನಮ್ಮ ನನಗೆ ಹೇಗೆ ಬಂದಿದೆ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ರೊಟ್ಟಿ ಹೇಗೆ ಮಾಡೋದು ಅನ್ನೋದು ಇಂಪಾರ್ಟೆಂಟು. ಹೇಗೆ ಬರುತ್ತೆ ಟೇಸ್ಟ್ ವೈಸ್ ಎಲ್ಲ ಹೇಗೆ ಇರುತ್ತೆ, ಆದರೆ ಸ್ವಲ್ಪ ತೆಳ್ಳಗೆ ದಪ್ಪಗೆ ಇರುತ್ತೆ ಅಷ್ಟೇ ವ್ಯತ್ಯಾಸ. ಈ ಥರ ಮಾಡಿಕೊಂಡು ನಾವು ಕಬ್ಬಿಣದ ಕಾವಲಲ್ಲಿ ಕಾಯಿಸ್ಕೋಬೇಕು. ಇದಕ್ಕೆ ನಿಮಗೆ ಖರ್ಚಿಗೆ ಬರೋದು ಎಷ್ಟು ಅಂದರೆ ಫಸ್ಟು ನೀವು ಮಾಡೋದನ್ನು ಕಲಿಬೇಕು, ಆಮೇಲೆ ಎಷ್ಟು ಖರ್ಚಿಗೆ ಬರುತ್ತೆ ಅನ್ನೋದು ನಿಮಗೆ ಅಂದಾಜಾಗುತ್ತೆ. ಒಂದು ವೇಟಿಂಗ್ ಮಷಿನ್ ಬೇಕು, ಇನ್ನೊಂದು ರೊಟ್ಟಿ ಮಾಡೋ ಮಷಿನ್ ಬೇಕು, ಇನ್ನೊಂದು ಏನಂದರೆ ಅಕ್ಕಿ, ಯಾವ ಅಕ್ಕಿ ಬಳಸಿದ್ರೆ ಒಳ್ಳೆಯದು. ಸ್ವಲ್ಪ ರೇಷನ್ ಅಕ್ಕಿ ತೊಗೊಂಡ್ರೆ ಒಳ್ಳೆಯದಾಗುತ್ತೆ ಅಕ್ಕಿ ರೊಟ್ಟಿಗೆಲ್ಲ. ನೋಡಿ ಯಾವ ಥರ ಮಾಡೋದಿದ್ದರೆ ರೇಷನ್ ಅಕ್ಕಿನೇ ಖರೀದಿ ಮಾಡ್ಕೊಳ್ಳಿ, ಖಂಡಿತ ಪ್ರಾಫಿಟ್ಟು ನಿಮಗೆ ಬಂದೇ ಬರುತ್ತೆ. ಜಾ ಫಸ್ಟು ನೀವು ಚೆನ್ನಾಗಿ ಮಾಡ್ತೀರಾ ಅನ್ನೋದಾದರೆ ದಯವಿಟ್ಟು ಫಸ್ಟು ಆರ್ಡರ್ಸನ್ನು ತಗೊಳ್ಳಿ. ಯಾಕೆಂದರೆ ಒಂದು ಹತ್ತು ರೊಟ್ಟಿ ಸ್ಯಾಂಪಲ್ ಮಾಡಿಕೊಂಡು ನೀವು ಹೋಗಿ ಹೋಟೆಲ್ಗೆ ವಿಸಿಟ್ ಮಾಡಿ. ಇದರದ್ದು ಇನ್ನೊಂದು ನೆಗೆಟಿವ್ ಪಾಯಿಂಟನ್ನು ಹೇಳ್ಬಿಡ್ತೀನಿ. ಇದು ಜೋಳದ ರೊಟ್ಟಿ ಅಥವಾ ಸಜ್ಜಿ ರೊಟ್ಟಿ ಈ ಥರ ಎಲ್ಲ ಜಾಸ್ತಿ ದಿನ ಇರಲ್ಲ. ಅದಕ್ಕಾಗಿ ಏನು ಒಂದು ದಿನ ಅಥವಾ ಎರಡೇ ದಿನ ಇರೋದು. ಹಾಗಾಗಿ ಆರ್ಡನ್ನು ಆರ್ಡರನ್ನು ನಿಮಗೆ ನಿಯರ್ ಬೈ ಎಲ್ಲಿ ತಲುಪಿಸ್ಲಿಕ್ಕೆ ಆಗುತ್ತೋ ಅಷ್ಟೇ ತಗೊಳ್ಳಿ. ಜಾಸ್ತಿ ದೂರ ಅಂತಂದರೆ ಖಂಡಿತ ಆಗಲ್ಲ. ಈ ಥರ ಹಾಕಿ ಒಂದು ನಿಮಿಷ ಅಥವಾ ಒಂದೂವರೆ ನಿಮಿಷ ಬೇಕಾಗುತ್ತೆ ಅದು ಬೇಯೋಕ್ಕೆ. ಸ್ವಲ್ಪ ಮಾಡೋದು ತುಂಬ ಈಸಿ, ಆದರೆ ಬೇಯೋ ಸ್ವಲ್ಪ ಲೇಟು. ಇದು ಸ್ವಲ್ಪ ಗ್ಯಾಸಲ್ಲಿ ಮಾಡಿದ್ರೆ ಸ್ವಲ್ಪ ಹೈ ಖರ್ಚು ಬರುತ್ತೆ, ಪ್ರಾಫಿಟ್ಟು ಸ್ವಲ್ಪ ಕಡಿಮೆ ಬರುತ್ತೆ. ನೀವು ಬೆಂಕಿ ಒಲೆಯಲ್ಲಿ ಈ ಥರ ಎಲ್ಲ ಮಾಡ್ತೀರಾ ಅನ್ನೋದಾದರೆ ನಿಮ್ಗೆ ಆ ಒಂದು ಇದು ತಲೇಲಿತ್ತು ಅನ್ನೋದಾದರೆ ಖರ್ಚು ಕಡಿಮೆನೇ ಬರುತ್ತೆ, ಏನೂ ತೊಂದರೆ ಇಲ್ಲ. ನಿಮಗೆ ಫಿಫ್ಟಿ ಪರ್ಸೆಂಟು ಈಗ ಹತ್ತರಿಂದ ಹನ್ನೆರಡು ರೂಪಾಯಿ ರೊಟ್ಟಿ ಅಂತ ಅಂದರೆ ಹನ್ನೆರಡು ರೂಪಾಯಿ ರೊಟ್ಟಿ ಇವಾಗೆಲ್ಲ ಜಾಸ್ತಿ ಇದೆಯಲ್ಲ ರೇಟೆಲ್ಲ, ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಹನ್ನೆರಡು ರೂಪಾಯಿ ರೊಟ್ಟಿ ಅಂದರೂ ಕೂಡ ನಿಮಗೆ ಒಂದು ಸಿಕ್ಸ್ ಟು ಸೆವೆನ್ ರುಪೀಸು ನಿಮ್ಮ ಕಡೆ ಉಳಿತಾಯ ಆಗುತ್ತೆ. ಬಾಕಿ ಎಲ್ಲ ಒಂದು ರೊಟ್ಟಿ ಮೇಲೆ ಖರ್ಚು ಅಷ್ಟು ಬರಲ್ಲ ಅಂದ್ಕೊಂಡಿದ್ದೀನಿ, ಆದರೂ ಒಂದು ಮ್ಯಾ ಜಾಸ್ತಿನೇ ಇಟ್ಕೊಳ್ಳಿ. ಯಾಕೆಂದರೆ ಫಸ್ಟಿಗೆ ಲಾಭ ಜಾಸ್ತಿ ಇಟ್ಕೋಬಾರ್ದು, ಯಾವುದೇ ಬಿಸ್ನೆಸ್ಸಿಗೆ ಲಾಸೇ ಜಾಸ್ತಿ ಇಟ್ಕೋಬೇಕಾಗುತ್ತೆ. ಇಲ್ಲೂ ಕೂಡ ಹಾಗೆಯೇ ಅಷ್ಟು ಫಿಫ್ಟಿ ಪರ್ಸೆಂಟ್ ಅಂತೂ ಸೇವ್ ಆಗುತ್ತೆ. ನೀವು ಮನೆಯಲ್ಲೇ ಒಂದು ತಾಸು, ಎರಡು ತಾಸು ಅಥವಾ ಮೂರು ತಾಸು ಈ ಥರ ಕೂತ್ಕೊಂಡು ಮಾಡಿ ಫಸ್ಟ್ ಆರ್ಡ್ರ್ ತಗೊಂಡು ಮಾಡಿಕೊಂಡ್ರೆ ಖಂಡಿತ ಒಂದು ಸಾವಿರಕ್ಕೆ ದುಡಿಮೆಗೆ ಯಾವುದೇ ಒಂದು ಮೋಸ ಇಲ್ಲ. ಇದು ಒಂದು ವಿಚಾರ ತಿಳ್ಕೊಳ್ಳಿ. ಗ್ಯಾಸ್ ಖರ್ಚನ್ನು ಇಲ್ಲಿ ಹಾಕಿ ನಾನು ಹೇಳಿದ್ದೀನಿ, ಯಾಕೆಂದರೆ ಗ್ಯಾಸಲ್ಲಿ ಮಾಡೋರಿಗೆ ನೀವು ಬೆಂಕಿ ಒಲೆಯಲ್ಲಾದರೆ ಇನ್ನೂ ಖರ್ಚು ಕಡಿಮೆನೇ ಬಂದಿರುತ್ತೆ. ಇದು ಒಂದು ಬಿಸ್ನೆಸ್ ಐಡಿಯಾ ಅಂತ ನನಗನ್ನಿಸ್ತು. ಅವರು ತುಂಬ ಗ್ರೋತ್ ಆಗಿದ್ದಾರೆ, ಅವ್ರದ್ದು ಸ್ವಂತ ಇದು ಇಟ್ಕೊಂಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ನೀವು ಅಕಸ್ಮಾತಾಗಿ ನಿಮಗೆ ಸ್ವಂತವಾಗಿ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಈ ಥರ ಹೋಟೆಲ್ಗಳನ್ನು, ನಾನ್ ವೆಜ್ ಹೋಟೆಲ್ನೇ ಜಾಸ್ತಿ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಿಮ್ಗೆ ಆರ್ಡ್ರ್ ಸಿಕ್ಕಲು ಸಿಗ್ಬೋದು. ಫಸ್ಟು ರೊಟ್ಟಿ ಮಾಡೋದನ್ನು ಕಲ್ಕೊಳ್ಳಿ. ಇದೇ ರೀತಿ ನಾನು ಹೇಗೆ ತಟ್ತೀನಲ್ಲ ಅದೇ ರೀತಿ ತಟ್ಕೊಳ್ಳಿ ಮತ್ತು ಮಾಡ್ಕೊಳ್ಳಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಬಿಸ್ನೆಸ್ ಐಡಿಯಾ ಅಂತ ಹೇಳಿದ್ದೀನಿ. ನಾನೇನು ಬಿಸ್ನೆಸ್ ಮಾಡಿ ಅಂತ ಮಾಡಿ ತೋರಿಸಿ ಇದು ಮಾಡಿಲ್ಲ, ಆದರೆ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು, ಏನಾದರೂ ವಿಚಾರ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಒಂದು ಒಳ್ಳೆ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye bye.